ಹಾಯ್ ರೀ, ನಮಸ್ಕಾರ ರೀ ಎಲ್ಲರೂ. ಹೆಂಗದಿರಿ? ಚೆನ್ನಾಗದಿರಿ ಅಂತ ಅನ್ಕೊಂಡೀನಿ ರೀ. ಇವತ್ತು ಹಾಗಲಕಾಯಿ ಗೊಜ್ಜು, ಹಾಗಲಕಾಯಿ ಪಲ್ಯನ ಹೆಂಗೆ ಮಾಡೋಣ ಅಂತ ಹೇಳಿ ತೋರಿಸ್ತೀನಿ ಬರ್ರಿ. ಮತ್ತು ಕಹಿನ ಆಗಂಗಿಲ್ಲ, ಯಾವುದೇ ನಾವು ಉಪ್ಪಿನ ನೀರೊಳಗೂ ಕೂಡ ಅದನ್ನು ನೆನೆ ಹಿಡಿಯುವಂಥ ಅವಶ್ಯಕತೆನೇ ಇಲ್ಲ. ಇಲ್ಲಿ ಏನೇನು ಇಂಗ್ರೀಡಿಯೆಂಟ್ ತೊಗೊಂಡಿನಿ ಅಂತ ಹೇಳಿ ನಾನು ಒಂದೊಂದು ಒಂದೊಂದು ತೋರಿಸ್ತಾ ಹೋಗ್ತೀನಿ ರೀ. ಎರಡು ಹಾಗಲಕಾಯಿನ ತೊಳೆದ್ಬಿಟ್ಟು ನಾನು ರೌಂಡ್ ಶೇಪ್ ಒಳಗೆ ಹೆಚ್ಚಿಟ್ಕೊಂಡೀನಿ ರೀ. ಇಲ್ಲಿ ಅದಕ್ಕೆ ಏನೇನು ಹಾಕಬೇಕು ಅದನ್ನೆಲ್ಲ ಕೂಡ ರೆಡಿ ಮಾಡಿ ಇಟ್ಕೊಂಡೀನಿ. ನಾನು ಒಂದೇ ತೋರಿಸ್ತಾ ನಾನು ಹೋಗ್ತೀನಿ ಬರ್ರಿ. ಎರಡು ಹಾಗಲಕಾಯಿ ತೊಗೊಂಡೀನಿ ರೀ, ಕರಿಬೇವು ರೀ, ಕೊತ್ತಂಬರಿ ತೊಗೊಂಡೀನಿ ರೀ, ಅಚ್ಕಾರದ ಪುಡಿ, ಅರಿಶಿನ, ಬೆಲ್ಲ, ಎರಡು ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಟೊಮಾಟಿ, ಶೇಂಗಾ ಪುಡಿ, ಗುರೆಳ್ಳು ಪುಡಿ, ಒಂದು ಗಡ್ಡಿ ಬೆಳ್ಳುಳ್ಳಿ, ಹುಣಸಿ ರಸ. ಇಷ್ಟನ್ನು ನಾನು ರೆಡಿ ಮಾಡಿ ಇಟ್ಕೊಂಡೀನಿ ರೀ. ಹೆಂಗೆ ಮಾಡೋಣ ಅಂಥೇಳಿ ಈಸಿಯಾಗಿ ಒಂದು ಸ್ವಲ್ಪ ಕಹಿ ಆಗ್ಲಾರ್ದಂಗೆ ಯಾವ ರೀತಿ ಮಾಡೋದು ಅಂಥೇಳಿ ತೋರಿಸ್ತೀನಿ ಬರ್ರಿ. ಇಲ್ಲಿ ಬಾಣಲಿಗೆ ನಾನು ಕಾಯಕ್ಕೆ ಇಟ್ಕೊಂಡೀನಿ ರೀ. ಅದ ಬಾಣಲಿಗೆ ಹೆಚ್ಚಿಟ್ಕೊಂಡಿರುವಂಥ ಹಾಗಲಕಾಯಿನ ಹಾಕಾಕತ್ತೀನಿ ರೀ. ಅವನ್ನ ಸ್ವಲ್ಪ ಸಣ್ಣ ಉರಿ ಒಳಗೆ ಹುರ್ಕೋಬೇಕ್ರಿ, ಯಾಕಂದ್ರೆ ತಳ್ಳಗೆ ಹೆಚ್ಚಿರ್ತೀವಲ್ರಿ, ಸಣ್ಣ ಉರಿ ಒಳಗೆ ಹುರ್ಕೋಬೇಕ್ರಿ. ನೋಡಿರಿ ಸ್ವಲ್ಪ ಕೆಂಪಾಗ್ಯಾವ, ಇಷ್ಟ ಭಾಳ ನಾವು ಅವನೇನು ಕಪ್ಪಾಗುವಷ್ಟು ಹುರ್ಕೊಳ್ಳೋ ಅಂಥ ಅವಶ್ಯಕತೆ ಇಲ್ಲ. ಸ್ವಲ್ಪ ಕೆಂಪು ಬಣ್ಣ ಬಂತಂದ್ರೆ ತಕೊಂಬಿಡ್ಬೇಕ್ರಿ. ಇಲ್ಲಿ ಅದೇ ಬಾಣಲಿಗೆ ನಾನು ಎಣ್ಣೆ ಹಾಕಾಕತ್ತೀನಿ ರೀ. ಅದಕ್ಕೆ ಜೀರಿಗೆ ಸಾಸ್ಮಿ ಹಾಕ್ಕೊಳೋಣ ರೀ. ಅವು ಚಟಪಟ ಸಿಡಿದ ಮೇಲೆ ನಾನು ಒಂದು ಗಡ್ಡಿ ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡೇನಿ ರೀ, ಅದನ್ನು ಕೂಡ ನಾನು ಇದಕ್ಕೆ ಹಾಕ್ತೀನಿ ರೀ. ಆ ಈರುಳ್ಳಿ ಸ್ವಲ್ಪ ಹಾಕಿದ ತಕ್ಷಣ ಆನಂತರ ಮೆಣಸಿನ್ಕಾಯಿ ಹಾಕೋದ್ರಿ. ಮೆಣಸಿನ್ಕಾಯಿ ಹಾಕ್ಬೇಕ್ರಿ, ಸ್ವಲ್ಪ ಫ್ರೈ ಮಾಡ್ಬೇಕ್ರಿ ಎಣ್ಣೆ ಒಳಗೆ. ಅವು ಸ್ವಲ್ಪ ಫ್ರೈ ಆಗೋಣ ಅಂತಂದ್ರೆ ಅದಕ್ಕೆ ನಾವು ಏನು ಕರಿಬೇವು ತೊಗೊಂಡಿರ್ತೀವಲ್ಲ ರೀ, ಆ ಕರಿಬೇವನು ಕೂಡ ನಾವು ಇದಕ್ಕೆ ಹಾಕ್ತೀನಿ ರೀ. ಸ್ವಲ್ಪ ಕೆಂಪಗಾಗೋ ಮಟ್ಟ, ಈರುಳ್ಳಿ ಕೆಂಪಗಾಗೋ ಮಟ್ಟ ಸ್ವಲ್ಪ ಕೈ ಆಡಿಸ್ಕೋಬೇಕ್ರಿ. ಭಾರಿ ಬೆಸ್ಟ್ ಆಗತ್ತೆ ರೀ. ಒಂದು ಸತ ತಿಂದ್ರಂದ್ರೆ ಪದೇ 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 ತಿನ್ಬೇಕು ಅನ್ಸತ್ತೆ ರೀ. ಇದನ್ನು ಅನ್ನದೊಳಗೂ ನೀವು ಕಲಸ್ಬಿಟ್ಟು ತಿನ್ಬೋದು ರೀ, ಭಾರಿ ಟೇಸ್ಟ್ ಬರುತ್ತೆ ರೀ. ಜಾಸ್ತಿ ನೀರು ಹಾಕುವಂಥ ಅವಶ್ಯಕತೆನೇ ಇಲ್ಲ. ಮತ್ತು ಬೆಳ್ಳುಳ್ಳಿ ಜಜ್ಜಿಬಿಟ್ಟು ಹಾಕೊಂಡೀನಿ ರೀ ನಾನು, ಅದನ್ನು ಕೂಡ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳತ್ತೀನಿ ರೀ. ಆನಂತರ ಅದಾದಮೇಲೆ ಟಮಾಟಿ ಹಾಕೋತೀನಿ ರೀ. ಟಮಾಟಿ ಹಾಕ್ಕೊಂಡು ಸ್ವಲ್ಪ ಹೊಳ್ಳಾಡ್ಸ್ಕೋಬೇಕ್ರಿ. ತಿನ್ಲಾರ್ದವ್ರು ಸತೆ ತಿಂತಾರೆ. ಒಂದು ಸತ ಮನ್ಯಾಗ ಕೂಡ ಟ್ರೈ ಮಾಡಿ ನೋಡಿರಿ ನೀವು, ಯಾಕಂದ್ರೆ ಒಂದು ಸ್ವಲ್ಪ ಕಹಿ ಆಗಂಗಿಲ್ಲ ರೀ, ಭಾರಿ ಬೆಸ್ಟ್ ಆಗತ್ತೆ ರೀ ಪಲ್ಯ. ಈ ಟಮಾಟಿಗೆ ಮೆತ್ತಗೆ ಆಗೈತೆ ರೀ, ಅದಕ್ಕೆ ಹಾಗಲಕಾಯಿಯನ್ನು ಹಾಕ್ತೀನಿ ರೀ. ಈಗೆಲ್ಲ ಕೂಡ ಸ್ವಲ್ಪ ಮಿಕ್ಸ್ ಮಾಡೋಣ ರೀ. ಅದಕ್ಕೆ ನಾನು ಮತ್ತೆ ಅಚ್ಕಾರದ ಪುಡಿ, ಅರಿಶಿನ, ಯಾವುದೇ ಇದಕ್ಕೆ ಮಸಾಲೆ ಅಂತ ಹಾಕುವಂಥ ಅವಶ್ಯಕತೆನೇ ಇಲ್ಲರಿ. ಅರಿಶಿನ, ಖಾರದ ಪುಡಿ, ಉಪ್ಪು ಇವೊಂದು ಸ್ವಲ್ಪ ಹಾಕಿ ಫ್ರೈ ಮಾಡ್ಕೊಂಬಿಡುದ್ರಿ. ಹೊಳ್ಳಾಡ್ಸ್ಕೊಬೇಕ್ರಿ ಚಂದಾಗ. ಉಪ್ಪು ಖಾರ ಹಿಡಿ ಮಟನು ಅದನ್ನು ಕೈಯಾಡಿಸ್ಕೊಂಡು ಭಾರಿ ಟೇಸ್ಟ್ ಬರುತ್ತೆ ರೀ. ಇದಕ್ಕೆ ಜಾಸ್ತಿ ಎಣ್ಣೆನೂ ಹಾಕುವಂಥ ಅವಶ್ಯಕತೆ ಇಲ್ಲ, ಜಾಸ್ತಿ ನೀರು ಹಾಕಿಸ್ಕೊ ಹಾಕುವಂಥ ಅವಶ್ಯಕತೆನೂ ಇಲ್ಲ. ಹುಣಸಿ ರಸ ನೆನೆಸಿಟ್ಕೊಂಡಿದ್ನಲ್ರಿ, ಆ ಹುಣಸಿ ರಸ ಕೂಡ ನಾನು ಹಾಕೀನಿ ರೀ ಇದಕ್ಕೆ. ಹಾಕ್ಕೊಂಡು ಹುಣಸಿ ರಸ ಸ್ವಲ್ಪ ಹುಳಿ, ಸಿಹಿ, ಉಪ್ಪು, ಖಾರ ಅದು ಬಾಯಿ ತುಂಬ ರುಚಿ ಹಿಡಿಬೇಕ್ರಿ. ಹುಣಸಿ ರಸ ಹಾಕಿದ್ದೆ, ಬೆಲ್ಲ ಹಾಕೀನಿ ರೀ. ಈ ಚಂದಾಗ ಹೊಳ್ಳಾಡಿಸ್ಬೇಕ್ರಿ. ಅದಕ್ಕೆ ನೀರು ಅದಕ್ಕೆ ಅಟಕ್ ಆಗ್ಬೇಕ್ರಿ ಅಷ್ಟೇ. ಜಾಸ್ತಿ ನೀರಾದ್ರೆ ಟೇಸ್ಟ್ ಎಲ್ಲ ನೀರೊಳಗೆ ಹೋಗ್ಬಿಡ್ತೈತ್ರಿ ರಸದೊಳಗನ. ಅದಕ್ಕೆ ನಾನು ಅದಕ್ಕೆ ಹಿಡಿಯೋಷ್ಟು ಅಷ್ಟೇ ಹಾಕೀನಿ ರೀ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು ರೀ. ಒಂದು ಸತ ಹಿಂಗೆ ನಾ ತೋರಿಸ್ದಂಗೆ ಟ್ರೈ ಮಾಡಿರಿ ಮನ್ಯಾಗ ನೀವು. ಇದೆಲ್ಲ ಚಂದಾಗಿ ಹಿಡ್ಕೊಂಡೈತ್ರಿ. ಈಗ ಉಪ್ಪು, ಖಾರ, ಹುಳಿ ಎಲ್ಲ ಸಿಹಿಯನ್ನು ಸ್ವಲ್ಪ ನೀರು ಹಾಕ್ತೀನಿ ರೀ. ಇನ್ನೊಂದು ಸ್ವಲ್ಪ ಮೆತ್ತಗಾಗಲಿ ಅಂಥೇಳಿ ಸ್ವಲ್ಪ ನೀರು ಹಾಕ್ತೀನಿ ರೀ. ಈಗ ಕರೆಕ್ಟಾಗಿ ಅದನ್ನು ಕೈಯಾಡಿಸ್ಕೊಂಡ್ರಿ ಒಂದು ಎರಡು ನಿಮಿಷ ಬೇಯಿಸ್ಕೋಬೇಕ್ರಿ. ಒಂದು ಎರಡು ನಿಮಿಷ ಬೇಯ್ತಂದ್ರೆ ಇದಕ್ಕೆ ನಾನು ಈಗ ಗುರ್ಯಾಳ ಪುಡಿ ಹಾಕ್ಬೇಕ್ರಿ. ಇದು ಬೆಂದೈತ್ರಿ ಈಗ, ಅದಕ್ಕೆ ಗುರ್ಯಾಳ ಪುಡಿ ಹಾಕ್ತೀನಿ ರೀ. ಮತ್ತು ಶೇಂಗಾ ಪುಡಿ ಎರಡು ಸ್ಪೂನ್ ಶೇಂಗಾ ಪುಡಿ ಹಾಕೊಂಡೇನಿ ರೀ. ಅಷ್ಟು ಕೂಡಿ ಚಂದ ಕಲ್ಸ್ಕೊಬೇಕ್ರಿ. ಈಗ ಯಾರಿಗ್ಯಾರ ಆರಾಮಿಲ್ಲಾರ್ದವ್ರಿಗೆ, ನೆಗಡಿ ಜ್ವರ ಬಂದವ್ರಿಗೆ, ಬಾಯಿ ಸಾಯ್ಸಾಗೈತವ, ಊಟ ಹೋಗೋಲ್ದವ ಅಂತಾರೆ, ಅಂಥವ್ರಿಗೆ ಇದನ್ನ ಒಂದು ರೊಟ್ಟಿ ತಿನ್ನೋಲ್ಲಿ ಎರಡು ರೊಟ್ಟಿ ಆರಾಮ್ ತಿಂತಾರೆ ರೀ. ಭಾರಿ ಬೆಸ್ಟ್ ಆಗುತ್ತೆ. ಒಂದು ಸತ ಮನ್ಯಾಗ ಟ್ರೈ ಮಾಡಿ ನೋಡಿರಿ. ಇಷ್ಟ ಆಗಿತ್ತಂದ್ರೆ ಮತ್ತು ಇದ್ರ ಮ್ಯಾಲೆ ಗಾರ್ನಿಷ್ ಆಗಿ ನಾನು ಕೊ
ನಾ ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡೇನಿ ರೀ. ಹಾಕಿ ಕೈ ಆಡಿಸ್ಕೋಬೇಕು ರೀ.
ನೀವು ಚಪಾತಿ ರೊಟ್ಟಿ, ಚಪಾತಿ ಜೋಡಿ, ರೊಟ್ಟಿ ಜೋಡಿ ಮತ್ತು ಅನ್ನ ಜೋಡಿ ಎಲ್ಲ ಕೂಡ ಯೂಸ್ ಮಾಡ್ಬೋದು ರೀ. ಇವತ್ತಿನ ನಮ್ಮ ಹಾಗಲಕಾಯಿ ಗೊಜ್ಜು, ಹಾಗಲಕಾಯಿ ಪಲ್ಯ ನಿಮ್ಮೆಲ್ಲರಿಗೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇಲ್ಲೇ ನಾನು ಚ ಖಾರದ ಚಪಾತಿ ತೊಗೊಂಡೀನಿ ರೀ. ಖಾರದ ಚಪಾತಿ ಒಳಗೆ ಸರ್ವ್ ಮಾಡ್ತೀನಿ ರೀ. ಹಾಗಲಕಾಯಿ ಪಲ್ಯನ ಟೇಸ್ಟ್ ಮಾಡ್ತೀವಿ ರೀ ನಾವು ಕೂಡ. ನೀವು ಕೂಡ ಟೇಸ್ಟ್ ಮಾಡಿ ಹೇಳ್ರಿ ಹೆಂಗೆ ಬಂದೈತೆ ಅಂತ ಹೇಳಿ. ಭಾರಿ ಬೆಸ್ಟ್ ಆಗತ್ತೆ ರೀ.
ನಮಸ್ಕಾರ ರೀ, ಮತ್ತೆ ಸಿಗ್ತೀನಿ ಇನ್ನೊಂದು ರೆಸಿಪಿ ಮೂಲಕ.